ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ, ಇಂದ್ರನ ಕುಲದ ದೊರೆ ಮಗಳಂತೆ, ಜನ್ಮ ಜನ್ಮದ ನೆನಪು ಕರೆದಂತೆ, ಮನಸ್ಸು ಬರೆದು ಕೊಟ್ಟಳು ಮಗುವಂತೆ, ನಿನ್ನೆ ಪ್ರೀತಿಸುವೆ ಎಂದು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಎಷ್ಟೋ ಚೈತ್ರಗಳಲ್ಲಿ, ಎಷ್ಟೋ ಚಿಗುರುಗಳಲ್ಲಿ ನಿನ್ನ ಗುರುತು ಕಂಡಾಯಿತು. ಎಷ್ಟೋ ದಿಕ್ಕುಗಳಲ್ಲಿ, ಎಷ್ಟೋ ಬೆಳಕುಗಳಲ್ಲಿ ನಿನ್ನ ನೆರಳು ದೊರೆತಾಯಿತು. ನಿನ್ನ ನಗುವೆ ನನ್ನೆದೆಗೆ ಅಮೃತ ಕಳಶ, ನಿನ್ನ ಸ್ಪರ್ಶವೇ ನನ್ನುಸಿರಿಗೆ ಮಾಯದ ಹರ್ಷ. ನನ್ನ ಹೃದಯದ ಕಲರವದಲ್ಲಿ ರಾಗವ ತೆಗೆದು, ನಿನ್ನ ಹಣೆಯ ಕುಂಕುಮದಲ್ಲಿ ಕವಿತೆ ಬರೆದು ಹಾಡುತ್ತಿದೆ ನನ್ನ ಮನಸ್ಸು, ನಿನ್ನೆ ಪ್ರೀತಿಸುವೆ ಎಂದು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಕಣ್ಣಲ್ಲಿ ಕನಸು ಹರಡಿ, ಕಾಲಲ್ಲಿ ಲಜ್ಜೆ ಹುರುಳಿ ನಡೆಯುವ ಮದುವೆಯಲಿ, ನನ್ನ ಅರ್ಧವು ನೀನು, ನಿನ್ನ ಸರ್ವವು ನಾನು ಅನ್ನೋ ಅನುರಾಗದಲ್ಲಿ, ನಕ್ಷತ್ರದ ಪಲ್ಲಕ್ಕಿಯ ಮೇಲೆ ಕುಂತು ಹೃದಯಗಳು ನಡಿಬೇಕು ಮೂರು ಹೊತ್ತು, ಇಡೀ ಸೃಷ್ಟಿಯು ಕೈ ಚಾಚಿ ದೃಷ್ಟಿ ತೆಗೆಯೋ ಅಪರೂಪದ ನಿನ್ನ ಜೋಡಿಯು ಎಂದಿಗೂ ಹೊಸತು, ನೀನೇ ತಾನೇ ಅನ್ನಬೇಕು ನಿನ್ನೆ ಪ್ರೀತಿಸುವೆ ಎಂದು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ, ಇಂದ್ರನ ಕುಲದ ದೊರೆ ಮಗಳಂತೆ, ಜನ್ಮ ಜನ್ಮದ ನೆನಪು ಕರೆ.